ಮಂಡ್ಯ ಜಿಲ್ಲೆಯ ಓಂಕಾರ್ ಅರಣ್ಯ ವಲಯಕ್ಕೆ ಶಾಸಕ ದರ್ಶನ್ ಧ್ರುವ ನಾರಾಯಣ್ ಪರಿಶೀಲನೆ ಮಾಡಿದರು. ಕಾಡಂಚಿನ ಭಾಗದ ಗ್ರಾಮಗಳಿಗೆ ಕಾಡು ಪ್ರಾಣಿಗಳ ಹಾವಳಿಯನ್ನ ತಪ್ಪಿಸಲು ಸುಮಾರು 8 ಕಿಲೋಮೀಟರ್ ರೈಲ್ವೆ ಬ್ಯಾರಿಕೇಡ್ ನಿರ್ಮಾಣಕ್ಕೆ ಅರಣ್ಯ ಇಲಾಖೆಯಿಂದ ಸುಮಾರು 11 ಕೋಟಿಗಿಂತ ಹೆಚ್ಚು ಅನುದಾನ ಮಂಜೂರು ಮಾಡಲಾಗಿದೆ. ರೈಲ್ವೆ ಬ್ಯಾರಿಕೇಡ್ ಅಳವಡಿಸುವ ಹಿನ್ನೆಲೆ ಓಂಕಾರ್ ಅರಣ್ಯ ವಲಯಕ್ಕೆ ಭೇಟಿ ನೀಡಿ ಸ್ಥಳ ಪರಿಶೀಲನೆ ಮಾಡಿದ್ರು. ಈ ವೇಳೆ ಮಾತನಾಡಿದ ಅವರು, ರೈತರು ಬೆಳೆದ ಬೆಳೆಯನ್ನ ಕಾಡು ಪ್ರಾಣಿಗಳು ನಾಶ ಮಾಡುತ್ತಿದ್ದ ಹಿನ್ನೆಲೆ ರೈಲ್ವೆ ಬ್ಯಾರಿಕೇಡ್ ನಿರ್ಮಾಣ ಅಗತ್ಯವಾಗಿದೆ. ಕಾಡಂಚಿನ ಗ್ರಾಮಗಳಾದ ಬಳ್ಳೂರು ಹುಂಡಿ, ಕೊತ್ತನಹಳ್ಳಿ, ದೇವಿಶೆಟ್ಟಿಪುರ, ಕೆಲ್ಲೋಪುರ, ಮಲ್ಲಹಳ್ಳಿ ಗ್ರಾಮದ ರೈತರಿಗೆ ಅನುಕೂಲವಾಗಲಿದೆ ಎಂದು ತಿಳಿಸಿದರು.
ಇಲ್ಲಿಂದ UBDಗೆ ಎಷ್ಟು ಕಿಲೋಮೀಟರ್ ಬಾಕಿ ಇದೆ?
ಸರ್, ಅಲ್ಲ, ಈಗ ನಾವು ನೋಡ್ಕೊಂಡು ಬಂದ ಸರ್ ಅದು.
ಈಗ ಟ್ರೆಂಚ್ಗೆ ಈಗ ಅಡ್ಡಕಂಬಿ ಇಲ್ಲಿ ತನಕ ಮಾಡಿದ್ರಲ್ಲ, ಇಲ್ಲಿಂದ ಟ್ರೆಂಚ್ಗೆ ಉಳಿಕೆ ಎಷ್ಟಿದೆ?
ಹಾಂ ಸರ್, ಹಾಂ ಹಾಂ ಸರ್. ಮುಂದಕ್ಕೆ ಒಂದು 3/4 ಕಿಲೋಮೀಟರ್ ಇದೆ ಸರ್, 0.7 kilometre.
Total ಬರೋದು ಕಿಲೋಮೀಟರ್
7.
1.5 kilometre. Total 7 kilometre.
ಅಲ್ಲ, ನಮ್ಮ ಆಫೀಸಿಂದ ಇಲ್ಲಿಗೆ ಇಡಿಯಾಲ ಬಾರ್ಡರ್ ತನಕ 10 kilometre sir, 10.5 kilometre sir.
10.5 kilometres ಎಷ್ಟಕ್ಕೆ ಅಡ್ಡಕಂಬಿ ಆಗಿದೆ ಈಗ?
ಅಡ್ಡ ಕಂಬಿ ಸರ್, ಈಗ ಅಲ್ಲಿಂದ 4 ಕಿಲೋಮೀಟರ್. ಹಾಂ, 3 ಕಿಲೋಮೀಟರ್, 4 ಕಿಲೋಮೀಟರ್ ಇದೆ ಸರ್. ಮುಕ್ಕಾಲು ಕಿಲೋಮೀಟರ್ ಇದೆ ಸರ್, ಇನ್ನೊಂದು ಕಿಲೋಮೀಟರ್ ಅಂದರೆ ಮುಕ್ಕಾಲು ಕಿಲೋಮೀಟರ್ ಆ ಕಡೆ ಟ್ರೆಂಚ್ ಆಗಿದೆ ಸರ್, ಆ ಕಡೆಯಿಂದ
ಅಲ್ಲ, ಆ ಕಡೆ ಟ್ರಂಚ್ ಮಾಡ್ತಾರಲ್ಲ, ಆ ಟ್ರಂಚ್ ಆಗಿದೆ ಅಲ್ಲ ಅದು.
ಅದಕ್ಕೆ ಕೇಳಿ.
ಹಾಂ ಸರ್.
4 kilometres ಇಲ್ಲ
ಇಲ್ಲ.
ಮಾಡಿ, 4 ಕಿಲೋಮೀಟರ್ ಮಾಡಿ.
ಇರಿ ಅಧ್ಯಕ್ಷರೇ, ಒಂದು ಸೆಕೆಂಡು.
ಅದು 11 ನಿಮಿಷ ಮಾಡಿ ಮಿನಿಸ್ಟರ್ಗೆ ಮಾತಾಡಿದ್ದೀನಿ.
ಸರಿ ಸರ್, ಸರಿ.
ನಮ್ಮ ವರ್ಕಿಂಗ್ ಪ್ಲಾನ್ ಬಂದಿಲ್ವಾ?
ಇಲ್ಲ, ಅವ್ರು ಬಂದಿಲ್ಲ ಸರ್.
ಅಲ್ಲ, ಬಿಫೋರ್, ಇದು ಮುಂದೆ, ಹಿಂದೆ.
ಹಿಂದೆ ಬಂದು ಸರ್ವೆ ಮಾಡಿ ಅವ್ರದ್ದೇ ಸ್ಕೆಚ್ ವರ್ಕಿಂಗ್ ಪ್ಲಾನ್ ಅವರೇ ಸರ್ವೆ
ಇದು ವರ್ಕಿಂಗ್ ಪ್ಲಾನ್ ಸರ್.
ಅದು ವರ್ಕಿಂಗ್ ಪ್ಲಾನ್ ಅವ್ರದ್ದು ಬೌಂಡ್ರಿ ಲೈನ್ ಹಾಕಿಲ್ವಾ?
ಇದು ಮಾಡಿದೆ ಸರ್,
ಮಾಡಿದ್ದಾರೆ ಸರ್, ಮಾಡಿದ್ದಾರೆ.
ಅಲ್ಲ, ಬೌಂಡ್ರಿ ಲೈನ್ ಅಲ್ಲ, ಕಲ್ಸು, ಬೌಂಡ್ರಿ ಕಲ್ಲುಗಳು.
ಹಾಕಿದ್ದಾರೆ ಸರ್. ಅಂದ್ರೆ ಇದು ಮಾಡಿರೋದಕ್ಕೆ
ಮಾಡಿದ್ದಾರೆ.
ವರ್ಕಿಂಗ್ ಪ್ಲಾನ್ ತಾನೇ ಇದು?
ಹೌದು ಹೌದು ಸರ್.
100% ಇರ್ತಾರೆ. ಇದರಲ್ಲಿ ನೋ ಮಾಡಿಫಿಕೇಶನ್ ಇದು.
ವರ್ಕಿಂಗ್ ಪ್ಲಾನ್ ಎಲ್ಲ ಸೈನ್ ಇದೆ ನೋಡಿ ಸರ್.
ಇದು ವರ್ಕಿಂಗ್ ಪ್ಲಾನ್ ಅಲ್ಲಿ ಇದು ಸರ್ವೆ, ಒಂದು ಸರ್ವೆ ಇದೆ ಇವರಲ್ಲಿ.
1941. ಹೌದು ಸರ್, 1941.
ಅದಕ್ಕೆ ವರ್ಕಿಂಗ್ ಪ್ಲಾನ್ ಅದ್ರ ಪ್ರಕಾರ ಆಗಿದೆ. ಅದು ಸ್ಟೋನ್ಸ್ ಎಲ್ಲ ಇದೆಯಲ್ವಾ, ಗ್ರೀನ್ ಎಲ್ಲೋ, ಗ್ರೀನ್
ಹಾಂ, ಇದೆ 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 ಸರ್.
ಮತ್ತೆ ಪಕ್ಕ ಅದು ವರ್ಕಿಂಗ್ ಪ್ಲಾನ್
ಅಲ್ಲಲ್ಲ, ಇದು ನೋಟಿಫಿಕೇಶನ್ ಆಗಿರೋದು 1941 ಅಲ್ಲಿ ಫಾರೆಸ್ಟ್ ಹ್ಯಾಂಡ್ ಓವರ್ ಆಗಿರೋದು.
ಮಾಡಿಲ್ಲ ಈಗ ರೀಸೆಂಟ್ ಆಗಿ ನಮ್ಮ ವರ್ಕಿಂಗ್ ಪ್ಲಾನ್ ಅಂತ ಇದೆ, ಕಾರ್ಯಯೋಜನಾ ವಿಭಾಗ ಅಂತ.
ಹೌದು ಸರ್, ಹೌದು.
ಅವರು ಸರ್ವೆ ಮಾಡೋದಕ್ಕೆ ಇದು
ಇಲ್ಲಿಂದ UBDಗೆ ಎಷ್ಟು ಕಿಲೋಮೀಟರ್ ಬಾಕಿ ಇದೆ?
ಸರ್. ಅಲ್ಲ, ಈಗ ನಾವು ನೋಡ್ಕೊಂಡು ಬಂದ ಸರ್ ಅದು.
ಈಗ ಟ್ರೆಂಚ್ಗೆ ಈಗ ಅಡ್ಡಕಂಬಿ ಇಲ್ಲಿ ತನಕ ಮಾಡಿದ್ರಲ್ಲ, ಇಲ್ಲಿಂದ ಟ್ರೆಂಚ್ಗೆ ಉಳಿಕೆ ಎಷ್ಟಿದೆ?
ಹಾಂ ಸರ್, ಹಾಂ ಹಾಂ ಸರ್. ಮುಂದಕ್ಕೆ ಒಂದು 3/4 ಕಿಲೋಮೀಟರ್ ಇದೆ ಸರ್, 0.7 kilometre.
Total ಬರೋದು ಕಿಲೋಮೀಟರ್
7.
1.5 kilometre. Total 7 kilometre.
ಅಲ್ಲ, ನಮ್ಮ ಆಫೀಸಿಂದ ಇಲ್ಲಿಗೆ ಇಡಿಯಾಲ ಬಾರ್ಡರ್ ತನಕ 10 kilometre sir, 10.5 kilometre sir.
10.5 kilometres ಎಷ್ಟಕ್ಕೆ ಅಡ್ಡಕಂಬಿ ಆಗಿದೆ ಈಗ?
ಅಡ್ಡ ಕಂಬಿ ಸರ್, ಈಗ ಅಲ್ಲಿಂದ.
ಇವರು ಈಶ್ವರ್ ಖಂಡ್ರೆ ಸಾಹೇಬರು ಹಾಗೆ ಮುಖ್ಯಮಂತ್ರಿಗಳಾದ ಸಾಹೇಬರು ಅವರು ಈಗ ನಮ್ಮ ತಾಲೂಕಿಗೆ ಪ್ರತ್ಯೇಕವಾಗಿ ಸುಮಾರು 8 ಕಿಲೋಮೀಟ್ರು ರೈಲ್ ಬ್ಯಾರಿಕೇಡ್ಗಳು ಇದನ್ನ ಮಂಜೂರು ಮಾಡಿಕೊಟ್ಟಿದ್ದಾರೆ. ಇದು ಸುಮಾರು 11 ಕೋಟಿ 30-70 ಲಕ್ಷನ ಸತೀಶ್ ಅವರೇ?
ಇರ್ಲಿ, ಸ್ವಲ್ಪ ಹೆಚ್ಚು ಕಡಿಮೆ ಹೇಳಿ ಸರ್.
ಸತೀಶ್, ನೋಡಿ, 11 ಕೋಟಿ 70.
70 ಲಕ್ಷ ಅಷ್ಟು ಅಮೌಂಟ್ ಬರ್ತದೆ. ಸೊ ಆದ್ದರಿಂದ ತುಂಬ ಅನುಕೂಲ ಆಗಲಿದೆ. ನಮ್ಮ ಸ್ಪೆಷಲಿ ಓಂಕಾರ್ ರೇಂಜ್ನಲ್ಲಿ ಸ್ವಲ್ಪ ನಮಗೆ ರೈಲ್ ಬ್ಯಾರಿಕೇಡು ಅವಶ್ಯಕತೆ ಇತ್ತು. ವಿಶೇಷವಾಗಿ ನಮ್ಮ ತಾಲೂಕಿನಲ್ಲಿ ನಮ್ಮ ತಾಲೂಕಿಗೆ ಸಂಬಂಧಪಟ್ಟಂತಹ ಎಷ್ಟು ನಮ್ಮ ಟೆರಿಟೋರಿಯಲ್ ಲಿಮಿಟ್ಸ್ ಇದೆ ಅಷ್ಟಕ್ಕೆ ನಾವು ರೈಲ್ ಬ್ಯಾರಿಕೇಡನ್ನ ಈಗ ಅಳವಡಿಕೆ ಮಾಡ್ತೇವೆ. ಮುಂದುವರೆದಂತೆ ಈಗ ಗುಂಡ್ಲುಪೇಟೆ ಡಿವಿಷನ್ ಕೂಡ ಬರ್ತದೆ. ಅವರು ನಮ್ಮ ಶಾಸಕರು ಆತ್ಮೀಯರು ಗಣೇಶ್ ಪ್ರಸಾದ್ ಸಾಹೇಬರು ಕೂಡ ಇದ್ದಾರೆ, ಅವರು ಕೂಡ ಮನವಿಯನ್ನು ಮಾಡ್ತಾರೆ. ಉಳಿದಂತೆ ಇಲ್ಲೂ ಕೂಡ ರೈಲ್ ಬ್ಯಾರಿಕೇಡಿಂಗ್ ಆದಲ್ಲಿ ನಮಗೆ ನಮ್ಮ ಹಳ್ಳಿಗಳಿಗೆ ನಾವು ಏನು ಮ್ಯಾನ್ ಅನಿಮಲ್ ಕಾನ್ಫ್ಲಿಕ್ಟ್ ಏನಿದೆ ಅದನ್ನು ತಪ್ಪಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಈಗ ಸ್ವಲ್ಪ ಮಟ್ಟಿಗೆ ನಮಗೆ ನಮ್ಮ ರೇಂಜ್ ಎಷ್ಟಿದೆ, ನಮ್ಮ ತಾಲೂಕಿನ ಟೆರಿಟೋರಿಯಲ್ ಲಿಮಿಟ್ಸ್ ಎಷ್ಟಿದೆ ಅಷ್ಟಕ್ಕೆ ನಾವು 8 ಕಿಲೋಮೀಟರ್ ಕೊಟ್ಟಿರೋದನ್ನ ನಾವು ಪೂರ್ಣ ಅದನ್ನು ಕಂಪ್ಲೀಟ್ ಮಾಡ್ತೇವೆ. ಅದೇ ರೀತಿ ನಮಗೆ ಎಡಿಯಾಲ ನೋಡೋದಾದರೆ ಎಡಿಯಾಲ ಕಂಪ್ಲೀಟ್ ಆಗಿದೆ, ಅಡ್ಡಕಂಬಿ ಕೂಡ ಅಲ್ಲಿ ಕಂಪ್ಲೀಟ್ ಆಗಿದೆ. ಜೊತೆಗೆ ತಾತ್ಕಾಲಿಕವಾಗಿ ನಾವು ಎಕ್ಸ್ಪೆರಿಮೆಂಟಲ್ ಬೇಸಿಸ್ನಲ್ಲಿ ಸುಮಾರು 1.5 ಕಿಲೋಮೀಟ್ರು ಮೆಷನ್ನ ಕೂಡ ಅಳವಡಿಕೆ ಮಾಡಿದ್ದೇವೆ. ಅದು ಕೂಡ ಈಗ ಒಳ್ಳೆ ರಿಪೋರ್ಟ್ ಬಂದಿದೆ, ಅದ್ರ ಬಗ್ಗೆ ಕೂಡ ಒಳ್ಳೆ ರಿಪೋರ್ಟ್ ಬಂದಿದೆ.
ಎಲ್ಲಿ ಸರ್ ಅದು?
ಅದು ಈಗ ಬೆಳ್ಳೂರುಂಡಿ ಆ ಊರಿಂದ ಮುಂದಕ್ಕೆ ನಾಗನಾಪುರ ತನಕ ಬಂದಿದೆ.
ಸಾಧನ ಮೂಡು
ಸರಿ ಸರಿ,
ಸೊ ಆದ್ದರಿಂದ ಇವೆಲ್ಲವೂ ಕೂಡ ನಮ್ಮ ಅವಧಿನಲ್ಲಿ ಈಗ ಆಗ್ತಾ ಇದೆ. ಗೌರವಾನ್ವಿತ ಮುಖ್ಯಮಂತ್ರಿಗಳು ಹಾಗೆ ಸಚಿವರಂತ ಈಶ್ವರ್ ಖಂಡ್ರೆ ಸಾಹೇಬರು ಪೂರಕವಾಗಿ ನಮಗೆ ಸ್ಪಂದಿಸಿ ಇವತ್ತಿನ ದಿವಸ ನಮಗೆ ಈ ಒಂದು ಅನುದಾನವನ್ನು ಇಷ್ಟು 8 ಕಿಲೋಮೀಟರ್ ರೈಲ್ ಬ್ಯಾರಿಕೇಡ್ ಮಂಜೂರು ಮಾಡಿಕೊಟ್ಟಿದ್ದಾರೆ. ತಮ್ಮೆಲ್ಲರ ಪರವಾಗಿ ಅವರು ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸಲಿಕ್ಕೆ ನಾನು ಬಯಸ್ತೇನೆ. ಮುಂದಿನ ದಿನಗಳಲ್ಲಿ ಉಳಿಕೆ ಎಷ್ಟು ರೈಲ್ ಬ್ಯಾರಿಕೇಡು
ಇನ್ನೆಷ್ಟು ಉಳಿದಿದೆ ಸರ್ ಒಂದು ಅಂದಾಜು?
ಅಡ್ಡ ಕಂಬಿನೂ ಹಾಕ್ತೀರಾ?
ಅದೇ
ಇಲ್ಲ, ಇದು ಹತ್ರ ಅಗಲಾಗಿತ್ತು ಅದು.
ಈ ಅಡ್ಡ ಕಂಬಿ ಮಾಡಿದ್ರಲ್ಲ, ಅದರಲ್ಲಿ ಗ್ಯಾಪ್ ಇರೋದ್ರಿಂದ ಅಲ್ಲಿಗೆ ಅಡ್ಡ ಕಂಬಿ ಮಾಡಿದ್ರು.
ಹ್ಮ್ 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 ಹ್ಮ್
ಇದು
ಹೊಸ ಟೆಕ್ನಿಕಲ್
ಇದು
ಹೊಸ ಟೆಕ್ನಾಲಜಿ.
ಪ್ರಕಾರ
ಹೊಸದು ಸ್ವಲ್ಪ ಹೈಟ್ ಇನ್ಕ್ರೀಸ್ ಮಾಡ್ತಾರೆ, ಸ್ವಲ್ಪ ವಿಡ್ತು ಕೂಡ ಕಡಿಮೆ ಆಗ್ತದೆ, ಗ್ಯಾಪ್ ಕಡಿಮೆ ಆಗ್ತದೆ.
ಗ್ಯಾಪ್ ಕಡಿಮೆ ಆಗುತ್ತೆ
ಸೊ ಅದರಿಂದ ಅವಶ್ಯಕತೆ ಬರೋದಿಲ್ಲ.
ಕಡಿಮೆ ಆಗಿ ಒಂದೇ ಥರ ಇರ್ತದೆ.
ಆದರೆ ನಮಗೆ, ನಾನು ಕೂಡ ನನ್ನ ಅಭಿಪ್ರಾಯ ಇರೋಂಥದ್ದು, ಇರೋಂಥ ನಮಗೇನು ಸಿಸ್ಟಮ್ ಇದೆ, ಈ ಪ್ರಿವೆಂಟಿವ್ ಮೆಜರ್ಸ್ ಏನಿದೆ ಅದನ್ನು ನಾವು ಇಂಪ್ರೂವೈಸ್ ಮಾಡ್ಕೊಂಡು ಹೋಗ್ಬೇಕು, ಅದರಲ್ಲೇ ನಾವು ಅಪ್ಗ್ರೇಡ್ ಮಾಡ್ಕೊಂಡು ಹೋಗ್ಬೇಕಾಗ್ತದೆ. ಜೊತೆಗೆ ಈಗ ನೋಡ್ತಾ ಇದ್ದೀರಾ, ರೈಲ್ ಬ್ಯಾರಿಕೇಡಿಂಗ್ಗೆ ಅಡ್ಡಕಂಬಿ ಆಗಿರ್ಬೋದು, ಮೆಶ್ ಆಗಿರ್ಬೋದು, ಇವೆಲ್ಲವೂ ಕೂಡ ಮಾಡೋದ್ರಿಂದ ನಮಗೆ ಸಾಕಷ್ಟು ಅನುಕೂಲಗಳಾಗ್ತಾ ಇದೆ.
ರೈತರಿಗೆ.
ಆ ಭಾಗದ ರೈತರಿಗೂ ಕೂಡ ಇದು ಅನುಕೂಲ ಆಗ್ತಾ ಇದೆ, ಅವರು ಕೂಡ ಅದನ್ನು ಎಕ್ಸ್ಪ್ರೆಸ್ ಮಾಡ್ತಿದ್ದಾರೆ. ಸೊ ಅದರಿಂದ ಮುಂದಿನ ದಿನಗಳಲ್ಲಿ ನಾವು, ಯಾಕಂದರೆ ವೈಲ್ಡ್ ಅನಿಮಲ್ಸು ಕೂಡ ಅವಕ್ಕೂ ಕೂಡ ಭಾರಿ ಬುದ್ಧಿವಂತಿಕೆಯನ್ನು ಅವು ಕೂಡ ಉಪಯೋಗಿಸ್ತವೆ.
ಬುದ್ಧಿ ಆ ಕಡೆನೂ ಒಂದು ಕೆರೆ ಇದೆ, ಆ ಕಡೆನೂ ಒಂದು ಕೆರೆ ಇದೆ ಸರ್, ರೋಡಿಂದ ಆ ಕಡೆ.
ಸ್ಟಾರ್ಟಿಂಗ್ ಇರೋದು ಫುಲ್.
ಬೀಚ್ ಇದೆ.
ಕ್ರ್ಯಾಶ್ ಕೋರ್ಸ್ ಅಂದರೆ ಒಂದು ಅಲ್ಪಾವಧಿ ಕೋರ್ಸು ಸರ್. ಇದು ಶಾರ್ಟ್ ಟರ್ಮ್ ಕೋರ್ಸ್ ಅಂತ ಕರಿತೀವಿ ಕೋರ್ಸ್ನ. 30 ಡೇಸಿಂದ 45 ಡೇಸು ಇರುತ್ತೆ ಕ್ರ್ಯಾಶ್ ಕೋರ್ಸು. ಬೆಳಗ್ಗೆ 8ರಿಂದ ಸಾಯಂಕಾಲ 8 ಗಂಟೆವರೆಗೂ ಕೋಚಿಂಗ್ ವ್ಯವಸ್ಥೆ ಇರುತ್ತೆ. ಪ್ರತಿ ಸಬ್ಜೆಕ್ಟು ಅಂದರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಾಟ್ನಿ, ಝುವಾಲಜಿ ಪ್ರತಿ ಸಬ್ಜೆಕ್ಟು ಕೂಡ 1.5 ಅವರ್ ಟೀಚಿಂಗ್ ಮಾಡ್ತೀವಿ, 90 ಮಿನಿಟ್ಸು. ಮತ್ತು ಡೈಲಿ ಟೆಸ್ಟು ಕೂಡ ನಾವು ಕಂಡಕ್ಟ್ ಮಾಡ್ತೀವಿ ಪ್ರತಿದಿನನೂ. ಎಕ್ಸೆಲ್ ಅಕಾಡೆಮಿಯಿಂದ ನಾವು ಏನು ಮಾಡ್ತೀವಿ, ಕಾನ್ಸೆಪ್ಟ್ ಮಾತ್ರನೇ ಹೇಳ್ಕೊಡ್ತೀವಿ. ನೀಟಿಗೆ ಬರೋ ಕಾನ್ಸೆಪ್ಟು, CETಗೆ ಬರೋ ಕಾನ್ಸೆಪ್ಟೇ ಹೇಳ್ಕೊಡ್ತೀವಿ. ಆ 45 ದಿನದಲ್ಲಿ ಅನ್ವಾಂಟೆಡ್ ಅವ್ರಿಗೆ ಚಾಪ್ಟರ್ಸ್ನ ನಾವೇನು ಅವ್ರಿಗೆ ನಾವು ಓದಿಸಲ್ಲ. ಸೊ ಅದರಿಂದ ಏನಾಗುತ್ತೆ, 45 ದಿನದಲ್ಲಿ ಸಕ್ಸಸ್ ರೇಟು ಜಾಸ್ತಿ ಆಗುತ್ತೆ. ಯಾರು ಸಿಂಗಲ್ ಪೇರೆಂಟ್ಸ್ ಇದ್ದಾರೆ ಅಂಥ ಒಂದು ಮಕ್ಕಳಿಗೆ ನಾವು ಖಂಡಿತ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಇರುತ್ತೆ. ಆ ಒಂದು ಮಕ್ಕಳಿಗೆ ಖಂಡಿತ ನಾವು ಫೀಸಸ್ಸಲ್ಲಿ ಮತ್ತು ಮೆರಿಟೋರಿಯಸ್ ಮಕ್ಕಳಿಗೆ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಕೊಡ್ತೀವಿ. ನಿಮ್ಮ ತಂದೆ ತಾಯಿ ಏನು ಆಸೆ ಇಟ್ಕೊಂಡಿರ್ತಾರೋ ಆ ಆಸೆ ಪ್ರಕಾರ ನೀವು ಕೂಡ ಕೈ ಜೋಡಿಸ್ಬೇಕಾಗತ್ತೆ. ನಾವು ಕೂಡ ನಮ್ಮ ಫ್ಯಾಕಲ್ಟೀಸಿಂದ ನಮ್ಮ ಕಡೆಯಿಂದ ಒಳ್ಳೆ ಒಂದು ಕೋಚಿಂಗ್ ಕೊಟ್ಟು ನಿಮ್ಮನ್ನ ನಾವು ಒಳ್ಳೆ ರ್ಯಾಂಕ್ ತೆಗ್ಸೋಕ್ಕೆ ನಾವು ಕೂಡ ನಿಮ್ಮ ಜೊತೆ ನಾವು ಇರ್ತೀವಿ.